Guarantee guarantee guarantee. ಇದು ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ಕಾರ್ತೀಕ. ಹೆಣ್ಣು ಹೊಣ್ಣು ಮಣ್ಣು, ಈ ಜಗತ್ತಿನಲ್ಲಿ ಏನೇ ಕ್ರೈಮ್ ಆಗಲಿ ಅದರ ಹಿಂದಿರೋದು ಈ ಮೂರೇ ಕಾರಣ. ಈ ಸ್ಟೋರಿ ನೋಡಿದ್ರೆ ಅದಕ್ಕೆ ಧರ್ಮವನ್ನು ಸೇರಿಸಬೇಕು. ಅಪರಾಧ ಮಾಡುವಾಗ ಪಾಪಿಗಳ ಮನಸ್ಸಲ್ಲಿ ದುರಾಸೆ, ಮೋಹ, ಆಕ್ರೋಶ, ಕಾಮ ಹೀಗೆ ಏನಿರುತ್ತೋ ಏನೋ. ಆಗ್ಬಾರ್ದು ಆಗಿ ಸಿಕ್ಕಿಬಿದ್ದ ಮೇಲೆ ಪ್ರತಿಯೊಬ್ಬ ಅಪರಾಧಿಗೂ ಅನಿಸೋದು ಮನಸ್ಸಿನಲ್ಲಿ ಕಾಡೋ ಮೊದಲ ಮತ್ತು ಕೊನೆಯ ಪ್ರಶ್ನೆ ಒಂದೇ, ಇದೆಲ್ಲ ಬೇಕಿತ್ತ? ಬ್ರಹ್ಮೋಸ್ ಕ್ಷಿಪಣಿಯ ದಾಳಿಗೆ ಬೆಚ್ಚಿಬಿದ್ದ ಪಾಕಿಸ್ತಾನಕ್ಕೆ ಈಗ ಅದೇ ಅನಿಸ್ತಿದೆ. ಇದೇ ಈ ಹೊತ್ತಿನ ಸ್ಪೆಷಲ್, ಭಾರತಕ್ಕೆ ಬ್ರಹ್ಮೋಸ್ ಬಾಸ್. ಭಾರತದ ಪ್ರತ್ಯುತ್ತರಕ್ಕೆ pakistan ಪತರುಗುಟ್ಟಿದೆ. ಮಿಸೈಲ್ಗಳ ರಣಾರ್ಭಟಕ್ಕೆ ತರಗಲೆಯಂತೆ ತರಗುಟ್ಟಿ ಹೋಗಿದೆ. ಆಪರೇಷನ್ ಸಿಂಧೂರ ಬೆದರಿದ ಪಾಕ್ ಅಮೆರಿಕಾದ ಕೈಕಾಲು ಹಿಡಿದು ಅತ್ತು ಗೋಗರಿದು ಕದನ ವಿರಾಮ ಮಾಡಿಸಿಕೊಂಡಿದೆ. ಪಾಪಿಗಳ ಎದೆಯಲ್ಲಿ ಇಂಥ ನಡುಕ ಹುಟ್ಟಿಸಿದ್ದು ಭಾರತದ ಬತ್ತಳಿಕೆಯಲ್ಲಿರೋ ಅದೊಂದು ಅಸ್ತ್ರ. ಅದು ಅತ್ಯಂತ ಅಪಾಯಕಾರಿ, ಅಷ್ಟೇ ವಿನಾಶಕಾರಿ. ನುಗ್ಗಿದ್ರೆ ಸಾಕು ಶತ್ರುಗಳ ರುಂಡ ಚೆಂಡಾಡಿ ರಕ್ತ ಬಸಿದು ಬಿಡುತ್ತೆ. ಹಾಗಾದ್ರೆ ಆ ಬ್ರಹ್ಮಾಸ್ತ್ರ ಯಾವುದು? ಪಾಕ್ ಪಾತಕಿಗಳಿಗೆ ನಡುಕ ಹುಟ್ಟಿಸಿದ್ದೇಗೆ? ಏನಿದರ ತಾಕತ್ತು ತೋರಿಸ್ತೀವಿ ನೋಡಿ.
ಆ ರಾಮನು ಇಟ್ಟ
ಬ್ರಹ್ಮಾಸ್ತ್ರ ಈ ಹೆಸರು ಯಾರು ಕೇಳಿಲ್ಲ ಹೇಳಿ? ಮಹಾಭಾರತದ ಕಾಲದಿಂದಲೂ ಬ್ರಹ್ಮಾಸ್ತ್ರವಿದೆ. ಅದು ಅಂತಿಂತ ಸಾಮಾನ್ಯ ಅಸ್ತ್ರವಲ್ಲ, ಅತ್ಯಂತ ಅಪಾಯಕಾರಿ ವಿನಾಶಕಾರಿ ಆಯುಧ. ಮಹಾಭಾರತದಲ್ಲಿ ಬ್ರಹ್ಮಾಸ್ತ್ರ ಇದ್ದಿದ್ದು ಇಬ್ಬರ ಬಳಿಯಷ್ಟೇ. ಒಬ್ಬ ಶಾಪಗ್ರಸ್ತ ಚಿರಂಜೀವಿ ಅಶ್ವತ್ಥಾಮ ಹಾಗೂ ಮತ್ತೊಬ್ಬ ಅಪ್ರತಿಮ ಬಿಲ್ಲುಗಾರ ಅರ್ಜುನ. ಅಶ್ವತ್ಥಾಮ ಪಾಂಡವರ ಎಲ್ಲಾ ಮಕ್ಕಳನ್ನು ಕೊಂದಿದ್ದಕ್ಕೆ ರಣಕೋಪಿತನಾಗಿದ್ದ. ಅರ್ಜುನ ಬ್ರಹ್ಮಾಸ್ತ್ರವನ್ನ ಪ್ರಯೋಗ ಮಾಡ್ತಾನೆ. ಅರ್ಜುನ ಅಶ್ವತ್ಥಾಮನ ಮೇಲೆ ಬ್ರಹ್ಮಾಸ್ತ್ರದಿಂದ ದಾಳಿ ಮಾಡೋಕೆ ಮುಂದಾದಾಗ ಶ್ರೀಕೃಷ್ಣ ತಡೆದು ನಿಲ್ಲಿಸ್ತಾನೆ. ತನ್ನ ಜೀವ ಉಳಿಸಿಕೊಳ್ಳುವುದಕ್ಕೆ ಅಶ್ವತ್ಥಾಮನೇ ಅರ್ಜುನನ ಮೇಲೆ ಬ್ರಹ್ಮಾಸ್ತ್ರ ಪ್ರಯೋಗ ಮಾಡ್ತಾನೆ. ಆಗ ಶ್ರೀಕೃಷ್ಣ ಅಶ್ವತ್ಥಾಮನಿಗೆ ಬ್ರಹ್ಮಾಸ್ತ್ರ ಬಳಸೋದನ್ನ ನಿಲ್ಲಿಸುವಂದಾಗ ಬ್ರಹ್ಮಾಸ್ತ್ರದ ದಿಕ್ಕನ್ನ ಅಭಿಮನ್ಯುವಿನ ಪತ್ನಿ ಉತ್ತರೆಯ ಗರ್ಭದಲ್ಲಿ ಬೆಳೆಯುತ್ತಿರುವ ಮಗುವಿನ ಕಡೆಗೆ ತಿರುಗಿಸಿದ. ಅಲ್ಲಿಂದಾಚೆಗೆ ನಡೆದಿದ್ದೇನು, ಬ್ರಹ್ಮಾಸ್ತ್ರದ ಬಳಕೆಯಿಂದ ಆಗಿದ್ದೇನು ಅನ್ನೋ ಕಥೆಯೆಲ್ಲ ನಿಮಗೆ ಗೊತ್ತಿದೆ.
ठहरो पार्थ, इस युद्ध का आरंभ धर्म स्थापना के लिए हुआ था पार्थ, सृष्टि के नाश के लिए नहीं। अपना ब्रह्मास्त्र वापस ले लो पार्थ।
ಭಾರತ ಪಾಕ್ ನಡುವಿನ ಉದ್ವಿಗ್ನತೆಯ ಸ್ಥಿತಿಯಲ್ಲಿ ಮಹಾಭಾರತದ ಬ್ರಹ್ಮಾಸ್ತ್ರದ ಬಗ್ಗೆ ಹೇಳ್ತಿರೋದಕ್ಕೆ ನಿಮಗೆಲ್ಲ ಅಚ್ಚರಿಯಾಗ್ತಿರಬಹುದು. ಅದನ್ನ ಕೇಳೋದಕ್ಕೂ ಒಂದು ಕಾರಣವಿದೆ. ಮಹಾಭಾರತದಲ್ಲಿದ್ದ ಬ್ರಹ್ಮಾಸ್ತ್ರ ಭಾರತದ ಸೇನೆಯಲ್ಲೂ ಕೂಡ ಇದೆ. ಅರ್ಜುನ ಮತ್ತು ಅಶ್ವತ್ಥಾಮನ ಬಳಿಯಿದ್ದ ಬ್ರಹ್ಮಾಸ್ತ್ರ ಅದೆಷ್ಟು ಅಪಾಯಕಾರಿ ವಿನಾಶಕಾರಿಯಾಗಿತ್ತು, ಅಷ್ಟೇ ಅಪಾಯಕಾರಿ ಹಾಗೂ ವಿನಾಶಕಾರಿ ಬ್ರಹ್ಮಾಸ್ತ್ರ ಭಾರತದ ಬತ್ತಳಿಕೆಯಲ್ಲಿದೆ. ಆ ಬ್ರಹ್ಮಾಸ್ತ್ರದ ಹೆಸರು ಬ್ರಹ್ಮೋಸ್. ಭಾರತದ ಬತ್ತಳಿಕೆಯಲ್ಲಿದೆ ಬಾಸ್ ಬ್ರಹ್ಮೋಸ್. ಕಂತ್ರಿ ಪಾಕಿಸ್ತಾನಿಗಳಿಗೆ ನಡುಕ ಹುಟ್ಟಿಸಿದ ಮಿಸೈಲ್ ಬ್ರಹ್ಮೋಸ್ ಕ್ಷಿಪಣಿ ದಾಳಿಗೆ ಪಾಕಿಸ್ತಾನ ಒಡಿಸ್. ಪಹಲ್ಗಾಮ್ ದಾಳಿಗೆ ಭಾರತ ಪ್ರತೀಕಾರ ತೀರಿಸಿಕೊಂಡಿದೆ. ಉಗ್ರರು ಅಡಗಿದ್ದ ಪಾಕಿಸ್ತಾನದೊಳಗೆ ನುಗ್ಗಿದ ಭಾರತ ಉಗ್ರ ಕ್ರಿಮಿಕೀಟಗಳನ್ನ ಹೊಸಕಿ ಹಾಕಿದೆ. ಮೋದಿಗೆ ಹೇಳಿದ್ರೆ ಏನಾಗುತ್ತೆ ಅಂತ ತೋರಿಸಿದೆ. ಇದರ ಮೇಲೂ ಬಾಲ ಬಿಚ್ಚಿದ ಪಾಕಿಸ್ತಾನ ಪ್ರತೀಕಾರದ ಮಾತನಾಡಿತ್ತು. ಪಾಕ್ ಪ್ರಧಾನಿ ಶಹಬಾಜ್ ಶರೀಫ್ ಭಾರತದ ಮೇಲೆ ಪ್ರತೀಕಾರ ತೀರಿಸಿಕೊಳ್ತೀವಿ ಅಂದಿದ್ರು. ಕುತಂತ್ರಿ ರಾಷ್ಟ್ರದ ಯುದ್ಧದ ಮಾತಿಗೆ ಭಾರತದ ಸೈನಿಕರು ಸೆಕೆಂಡ್ ರೌಂಡ್ ಆಪರೇಷನ್ ಸಿಂಧೂರ ಶುರು ಮಾಡಿತ್ತು. ಉಗ್ರರ ಅಡಗುತಾಣಗಳು, ಪಾಕ್ನ ಸಿಟಿಗಳು, ನೌಕಾ ನೆಲೆಗಳು, ಬಂದರುಗಳನ್ನ ಉಡಿಸ್ ಮಾಡಿತ್ತು. ಪ್ರತಿ ದಾಳಿ ನಡೆಸಿದ ಪಾಕ್ನ ಎಲ್ಲಾ ಮಿಸೈಲ್ಗಳನ್ನ ಭಾರತ ಆಕಾಶದಲ್ಲೇ ಛಿದ್ರ ಛಿದ್ರ ಮಾಡಿತ್ತು. ಆದರೂ ಪಾಕಿಸ್ತಾನ ತನ್ನ ಕಂತ್ರಿ ಬುದ್ಧಿ ಬಿಟ್ಟಿಲ್ಲ. ಆಗ ಸೇನೆಯ ಬತ್ತಳಿಕೆಯಿಂದ ಹೊರಬಂದಿದ್ದೇ ಈ ಬ್ರಹ್ಮಾಸ್ತ್ರ. ಅದೇ ಬ್ರಹ್ಮೋಸ್ ಸೂಪರ್ ಸ್ಯಾನಿಕ್ ಮಿಸೈಲ್.
ಪಾಕಿಸ್ತಾನಿಯರ ಕಿವಿಗೆ ಬ್ರಹ್ಮೋಸ್ ಹೆಸರು ಬಿದ್ರೆ ಸಾಕು, ಸಾವು ಕಣ್ಮುಂದೆ ಬಂದಂಗಾಗುತ್ತೆ, ನಿದ್ದೆಯಲ್ಲೂ ಎದೆ ಸೀಳುವಂತಾಗುತ್ತೆ. ಕಣ್ಮುಚ್ಚಿದ್ರೂ ಸಾಕು, ಈ ಸೂಪರ್ ಸ್ಯಾನಿಕ್ ಮಿಸೈಲ್ ರೌದ್ರ ತಾಂಡವವನ್ನೇ ದಿಗಿಲು ಹುಟ್ಟಿಸುತ್ತೆ. ಬ್ರಹ್ಮೋಸ್ ದಾಳಿಯನ್ನ ಕಣ್ಣಾರೆ ಕಂಡ ಪಾಕಿಸ್ತಾನಿಯರು ಅಕ್ಷರಶಃ ಬೆಚ್ಚಿ ಬಿದ್ದಿದ್ದಾರೆ. ಭಾರತ ಪಾಕ್ ನಡುವಿನ ಅಘೋಷಿತ ಯುದ್ಧಕ್ಕೆ ಕದನ ವಿರಾಮ ಬೀಳೋದಕ್ಕೂ ಕಾರಣ ಬ್ರಹ್ಮೋಸ್ ಕ್ಷಿಪಣಿಯೇ. ಅದು ಹೇಗೆ, ಈ ಬ್ರಹ್ಮೋಸ್ಗೆ ಪಾಕ್ ಪತರುಗುಟ್ಟಿದ್ದೇಗೆ ಅಂತ ಇಂಚಿಂಚಾಗಿ ಪಾಕಿಸ್ತಾನದ ಸರ್ವನಾಶಕ್ಕೆ ಪಣ ತೊಟ್ಟಿದ್ದ ಬ್ರಹ್ಮೋಸ್ ನೂರ್ ಖಾನ್ ವಾಯುನೆಲೆ ಛಿದ್ರ ಛಿದ್ರಗೊಳಿಸಿದ್ದ ಕ್ಷಿಪಣಿ. ಬ್ರಹ್ಮೋಸ್ ಭಯಕ್ಕೆ ಅಮೆರಿಕಾದ ಕಾಲು ಹಿಡಿದ ಪಾಕ್. ದೊಡ್ಡಣ್ಣನ ಬಳಿ ಅತ್ತು ಗೋಗರೆದು ಕದನ ವಿರಾಮ. ಪಹಲ್ಗಾಮ್ ದಾಳಿ ನಡೆಸಿದ್ದಲ್ಲದೆ ಗಡಿಯಲ್ಲೂ ಪಾಕ್ ನಿಯಮ ಉಲ್ಲಂಘಿಸಿ ಅಟ್ಯಾಕ್ ಮಾಡಿತ್ತು. ಇದಕ್ಕೆ ಭಾರತ ಆಪರೇಷನ್ ಸಿಂಧೂರ ಮೂಲಕ ತಕ್ಕ ಉತ್ತರ ಕೊಡ್ತಾ ಬಂದಿತ್ತು. ಪಾಕ್ಗೆ ತಕ್ಕ ಶಾಸ್ತಿ ಮಾಡಲೇಬೇಕು ಅಂತ ಡಿಸೈಡ್ ಮಾಡಿದ್ದ ಭಾರತದ ಯೋಧರು ಗಡಿ ಮುಂದೆ ತಂದು ನಿಲ್ಲಿಸಿದ್ದೇ ಈ ಬ್ರಹ್ಮೋಸ್ ಕ್ಷಿಪಣಿಯನ್ನ. ಪಾಕಿಸ್ತಾನ ಮೂರು ನೆಲೆಯನ್ನ ಗುರಿಯಾಗಿಸಿಕೊಂಡು ಬ್ರಹ್ಮೋಸ್ ಕ್ಷಿಪಣಿಯನ್ನ ಹಾರಿಸಲಾಯಿತು. ಹೇಳಿ ಕೇಳಿ ಬ್ರಹ್ಮೋಸ್ ಭಯಾನಕ ಮಿಸೈಲ್, ಟಾರ್ಗೆಟ್ನ ಫಿನಿಶ್ ಮಾಡೋದ್ರಲ್ಲಿ ಎಕ್ಸ್ಪರ್ಟ್. ಅಂಥದ್ರಲ್ಲಿ ಬ್ರಹ್ಮೋಸ್ನ ಕಳಿಸಿದ್ರೆ ಸುಮ್ಮನೆ ಬಿಡುತ್ತಾ? ಕುಣಿಯವರಿಗೆ ಗೆಜ್ಜೆ ಕಟ್ಟಿದಂತಾಗಿತ್ತು. ಪಾಕ್ನೊಳಗೆ ನುಗ್ಗಿದ್ದ ಬ್ರಹ್ಮೋಸ್ ನೂರ್ ಖಾನ್ ವಾಯುನೆಲೆಯನ್ನ ಧ್ವಂಸ ಮಾಡಿತ್ತು. ದಾಟಿ ಬ್ರಹ್ಮೋಸ್ ಒಳಗೆ ಎಂಟ್ರಿ ಕೊಟ್ಟಿದ್ದೇ ತಡ ಪಾಕ್ ಪ್ರಧಾನಿ ಶಹಬಾಜ್ ಶರೀಫ್ ಹಾಗೂ ಇಡೀ ದೇಶಕ್ಕೆ ನಡುಕ ಶುರುವಾಗಿದ್ದು. ಬ್ರಹ್ಮೋಸ್ ಅದೆಂತ ಡೇಂಜರಸ್ ಮಿಸೈಲ್ ಅಂತ ಪಾಕಿಸ್ತಾನಕ್ಕೆ ಗೊತ್ತಿದ್ದಕ್ಕೇನೆ ಅಮೆರಿಕಾದ ಕಾಲಿಗೆ ಬಿದ್ದಿದ್ದು. ಹೌದು, ಬ್ರಹ್ಮೋಸ್ ರಾವಲ್ಪಿಂಡಿಯ ನೂರ್ ಖಾನ್ ವಾಯುನೆಲೆಯನ್ನ ಛಿದ್ರಗೊಳಿಸುತ್ತಿದ್ದಂತೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಬಳಿ ಅತ್ತು ಗೋಗರೆದುಕೊಂಡಿತ್ತು. ಭಾರತದಿಂದ ನಮ್ಮನ್ನ ಉಳಿಸಿ ಅಂತ ಬೇಡಿಕೊಂಡಿತ್ತು. ನಂತರ ಮಧ್ಯಪ್ರವೇಶ ಮಾಡಿದ ಅಮೆರಿಕಾದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಎರಡೂ ದೇಶದ ಪ್ರಧಾನಿಗಳೊಂದಿಗೆ ಮಾತನಾಡಿ ಕದನ ವಿರಾಮಕ್ಕೆ ಮನವಿ ಮಾಡಿದ್ರು. ಕದನ ವಿರಾಮಕ್ಕೆ ಭಾರತ ಒಪ್ಪಿಕೊಂಡಿದ್ದಕ್ಕೆ pakistan ಇನ್ನೂ ಭೂಪಟದಲ್ಲಿದೆ. ಇಲ್ಲ ಅಂದಿದ್ರೆ ಬ್ರಹ್ಮೋಸ್ ಇಷ್ಟೊತ್ತಿಗೆ ಇಲ್ಲ ಅನಿಸಿಬಿಡ್ತಿತ್ತು.
ಬ್ರಹ್ಮೋಸ್ ಜಲ ವಾಯು ಮಾರ್ಗದಲ್ಲೂ ನುಗ್ಗಿ ಹೊಡೆಯುತ್ತೆ. ಎದುರಾಳಿಯಾಗಿ ಅದೇನೇ ಬಂದರೂ ತನ್ನ ಟಾರ್ಗೆಟ್ನ ಮಾತ್ರ ಮಿಸ್ ಮಾಡದೆ ಫಿನಿಶ್ ಮಾಡಿಬಿಡುತ್ತೆ. ನೂರ್ಕಾ ವಾಯುನೆಲೆ ಛಿದ್ರ ಛಿದ್ರ ಆಗುತ್ತಿದ್ದಂತೆ ಪಾಕಿಸ್ತಾನಕ್ಕೆ brahmos missile ಮೇಲೆ ಭಯ ಹುಟ್ಟಿಕೊಂಡಿದ್ದು. ಇದು ಬ್ರಹ್ಮೋಸ್ ಸೂಪರ್ಸಾನಿಕ್ ಮಿಸೈಲ್, ವಿಶ್ವದ ಏಕೈಕ ಸೂಪರ್ಸಾನಿಕ್ ಕ್ರೂಸ್ ಕ್ಷಿಪಣಿ ಅಂತಲೇ ಖ್ಯಾತಿ ಪಡೆದಿದೆ. ಭೂಮಿ, ವಾಯು, ಸಮುದ್ರದಿಂದಲೂ ದಾಳಿ ಮಾಡುವ ಏಕೈಕ ಮಿಸೈಲ್ ಇದು. ಶಬ್ದಕ್ಕಿಂತ ಮೂರು ಪಟ್ಟು ವೇಗದಲ್ಲಿ ಸಂಚಾರ ಮಾಡುತ್ತೆ. ಎರಡು ಪಾಯಿಂಟ್ ಎಂಟು ಮ್ಯಾಕ್ ಅಂದ್ರೆ ಪ್ರತಿ ಗಂಟೆಗೆ ಸುಮಾರು ಮೂರು ಸಾವಿರದ ನಾನ್ನೂರ ಐವತ್ತು ಕಿಲೋಮೀಟರ್ ವೇಗದಲ್ಲಿ ನುಗ್ಗುತ್ತೆ. ಈ ಕ್ಷಿಪಣಿ ಗರಿಷ್ಠ ಹದಿನೈದು ಕಿಲೋಮೀಟರ್, ಕನಿಷ್ಠ ನಾಲ್ಕು ಕಿಲೋಮೀಟರ್ ಎತ್ತರದಲ್ಲಿ ಹಾರಾಟ ನಡೆಸುತ್ತೆ. ಸುಮಾರು ಎರಡರಿಂದ ಮೂರು ಟನ್ ತೂಕವಿರುವ ಬ್ರಹ್ಮೋಸ್ಗೆ ನ್ಯೂಕ್ಲಿಯರ್ ಅಲ್ಲದ ಸಿಡಿತಲೆ ಸಾಗಿಸುವ ತಾಕತ್ತು ಹೊಂದಿದೆ. ನಾನೂರ ಐವತ್ತರಿಂದ ಆರುನೂರು ಕಿಲೋಮೀಟರ್ ದೂರದವರೆಗೆ ವ್ಯಾಪ್ತಿ ವಿಸ್ತರಣೆ ಹೊಂದಿದೆ. ಬ್ರಹ್ಮೋಸ್ ವಿಶ್ವದ ಏಕೈಕ ಸೂಪರ್ಸಾನಿಕ್ ಮಿಸೈಲ್. ಬ್ರಹ್ಮೋಸ್ನಂತೆ ಮತ್ತೊಂದು ಮಿಸೈಲ್ ಯಾವ ದೇಶದ ಬಳಿಯೂ ಇಲ್ಲ. ಯಾಕಂದ್ರೆ ಬ್ರಹ್ಮೋಸ್ ಕ್ಷಿಪಣಿ ಇಪ್ಪತ್ತಕ್ಕೂ ಹೆಚ್ಚು ಬಾರಿ ಯಶಸ್ವಿಯಾಗಿ ಪರೀಕ್ಷೆಗಳನ್ನು ಎದುರಿಸಿ ಸಕ್ಸಸ್ ಆಗಿದೆ. ಬ್ರಹ್ಮೋಸ್ ಕ್ಷಿಪಣಿಯನ್ನ ಭೂಮಿ ಮೇಲಿಂದಲೂ ಹಾರಿಸಬಹುದು. ಫ್ಲೈಟ್ಗಳ ಮೂಲಕವೂ brahmos missile ಹಾರಿಸಿ ಶತ್ರುಗಳನ್ನ ಉಡಾಯಿಸಬಹುದು. ಸಮುದ್ರದಿಂದಲೂ ಬ್ರಹ್ಮೋಸ್ ನುಗ್ಗಿ ಟಾರ್ಗೆಟ್ನ ಫಿನಿಶ್ ಮಾಡುತ್ತೆ. ಜಲಾಂತರಗಾಮಿಗಳು, ಹಡಗುಗಳು, ವಿಮಾನಗಳು, ಭೂ ಆಧಾರಿತ ವೇದಿಕೆಗಳಿಂದಲೂ ಬ್ರಹ್ಮೋಸ್ನ ಉಡಾಯಿಸಬಹುದಾದ one and only masterpiece missile. BrahMos ತನ್ನ ನಿಖರವಾದ ಗುರಿ ತಲುಪೋದ್ರಲ್ಲಿ ಎಕ್ಸ್ಪರ್ಟ್. ಅದೆಂತ ವಾತಾವರಣವೇ ಇರಲಿ, ಟಾರ್ಗೆಟ್ ಫಿಕ್ಸ್ ಮಾಡಿದ್ರೆ ಸಾಕು, ತನ್ನ ಗುರಿಗಳನ್ನ ಹೊಡೆದೇ ಹೊಡೆಯುತ್ತೆ. ಸಂಚಾರಿ ಸ್ವಾಯತ್ತ ಲಾಂಚರ್ಗಳಿಂದ ಭೂ ದಾಳಿಗಳಿಗಾಗಿ ಇದನ್ನ ಉಡಾಯಿಸಲಾಗುತ್ತೆ. ಅದೇ ರೀತಿ ನೌಕಾಪಡೆಯ ಯುದ್ಧ ನೌಕೆಗಳಿಂದ ಮತ್ತು ಜಲಾಂತರ್ಗಾಮಿಗಳಿಂದ ಅಟ್ಯಾಕ್ ಮಾಡುವ ಸಂದರ್ಭದಲ್ಲೂ ಬ್ರಹ್ಮೋಸ್ನ ಬಳಸಿಕೊಳ್ಳಲಾಗುತ್ತೆ. ಇದನ್ನ ಭಾರತದ ಬಳಿ ಇರೋ ಸುಖೋಯ್ ತರ್ಟಿ ಎಂಕೆಐ ಯುದ್ಧ ವಿಮಾನಗಳೊಂದಿಗೆ ಸಂಯೋಜನೆ ಮಾಡಲಾಗಿದೆ.
ಭಾರತದ ಸೈನ್ಯದಲ್ಲಿ ಮಹಾನ್ ಅಸ್ತ್ರಗಳಿವೆ. ಒಂದೊಂದು ಅಸ್ತ್ರಗಳು ಬ್ರಹ್ಮಾಸ್ತ್ರಗಳೇ. ಆದರೆ brahmos missile ಗತ್ತೇ ಬೇರೆ, ಅದರ ತಾಕತ್ತೇ ಬೇರೆ. ಭಾರತದ ಪಾಲಿಗೆ ಬ್ರಹ್ಮೋಸ್ ಸೂಪರ್ ಸ್ಯಾನಿಕ್ ಶಕ್ತಿ ಇದೆ. ಇದು ಗಡಿಯತ್ತ ಬಂದು ನಿಂತ್ರೆ ಸಾಕು, ಶತ್ರುಗಳ ಆಯಸ್ಸು ಮುಗಿತು ಅಂತಲೇ ಅರ್ಥ. ಹಾಗಾದ್ರೆ brahmos missile ಬತ್ತಳಿಕೆ ಸೇರಿದ್ದೇಗೆ, ಬ್ರಹ್ಮೋಸ್ ಅನ್ನೋ ಹೆಸರು ಬಂದಿದ್ದೇಗೆ ಅನ್ನೋ ಸ್ಟೋರಿ. ಬ್ರಹ್ಮೋಸ್ ದಾಳಿಗೆ ಜಸ್ಟ್ ಮಿಸ್ನಲ್ಲಿ ಪಾರಾಗಿತ್ತು ಪಾಕ್. ಅಂದು ಎರಡ್ ಸಾವಿರದ ಇಪ್ಪತ್ತೆರಡು ಮಾರ್ಚ್ ಒಂಬತ್ತು ಬ್ರಹ್ಮೋಸ್ ಆಕಸ್ಮಿಕವಾಗಿ ಪಾಕಿಸ್ತಾನಕ್ಕೆ ನುಗ್ಗಿಬಿಟ್ಟಿತ್ತು. ವಾಯುಪಡೆಯ ಅಧಿಕಾರಿಗಳ ಸಣ್ಣ ಎಡವಟ್ಟಿನಿಂದ ಉಗ್ರರ ಸ್ವರ್ಗನಾಡು ಪಾಕ್ನೊಳಗೆ ಬ್ರಹ್ಮೋಸ್ ಎಂಟ್ರಿ ಕೊಟ್ಟಿತ್ತು. ಅಲ್ಲಿನ ವಾಯುವಲಯದಲ್ಲಿ ನೂರು ಕಿಲೋಮೀಟರ್ಗೂ ಹೆಚ್ಚು ದೂರ ಒಳಭಾಗಕ್ಕೆ ಸುಮಾರು ನಲವತ್ತು ಸಾವಿರ ಅಡಿಗಳಷ್ಟು ಎತ್ತರದಿಂದ ಅಪ್ಪಳಿಸಿತ್ತು. ಸೂಪರ್ ಸಾನಿಕ್ ಕ್ಷಿಪಣಿಯಾಗಿರೋ ಬ್ರಹ್ಮೋಸ್ ಶಬ್ದದ ವೇಗಕ್ಕಿಂತ ಮೂರು ಪಟ್ಟು ಅಧಿಕ ವೇಗದಲ್ಲಿ ಮುನ್ನುಗ್ಗಿತ್ತು. ಆದರೆ ಅಪ್ಪಳಿಸಿದ ಬ್ರಹ್ಮೋಸ್ ಸಿಡಿತಲೆಯನ್ನ ಹೊತ್ಕೊಂಡು ಹೋಗಿರಲಿಲ್ಲ. ಹಾಗಾಗಿ ಪಾಕಿಗಳಿಗೆ ಏನೂ ಆಗಿರಲಿಲ್ಲ. ಒಂದು ವೇಳೆ ಬ್ರಹ್ಮೋಸ್ ಸಿಡಿತಲೆಯನ್ನ ಹೊತ್ಕೊಂಡು ಹೋಗಿದ್ರೆ ಪಾಕ್ ಅವತ್ತೇ ನಿರ್ನಾಮ ಆಗುತ್ತಿತ್ತೇನೋ. ಬ್ರಹ್ಮೋಸ್ ಶಬ್ದಕ್ಕಿಂತ ವೇಗದಲ್ಲಿ ಸಂಚಾರ ಮಾಡುತ್ತೆ. ಗಂಟೆಗೆ ಮೂರು ಸಾವಿರದ ನಾನೂರ ಐವತ್ತು ಕಿಲೋಮೀಟರ್ ವೇಗದಲ್ಲಿ ನುಗ್ಗುತ್ತೆ. ಸಿಡಿತಲೆ ಹೊತ್ತು ದಾಳಿಗೆ ನಿಂತ್ರೆ ಬ್ರಹ್ಮೋಸ್ನ ತಡೆಯೋಕಾದ್ರೂ ಆಗುತ್ತಾ? ತಡೆಯೋರು ಉಂಟೆ? ಅಡ್ಡ ಬಂದ್ರೆ ಅಲ್ಲೇ ಬೂದಿಯಾಗಿ ಬಿಡ್ತಾರೆ. ಇದೇ ಕಾರಣಕ್ಕೆ ಭಾರತದ ಯೋಧರು ಸುಖ ಸುಮ್ಮನೆ ಬ್ರಹ್ಮೋಸ್ಗೆ ಟಾರ್ಗೆಟ್ ಕೊಡಲ್ಲ. ಭಾರತ ಪಾಕ್ ನಡುವಿನ ಯುದ್ಧಕ್ಕೆ ಕದನ ವಿರಾಮ ಬೀಳದೆ ಇದ್ದಿದ್ರೆ ಇಷ್ಟೊತ್ತಿಗೆ ಬ್ರಹ್ಮೋಸ್ ದಾಳಿಗೆ ಇಡೀ ಪಾಕಿಸ್ತಾನವೇ ಸ್ಮಶಾನವಾಗಿ ಬಿಡ್ತಿತ್ತು. ಭಾರತದ ವೈರಿ ಪಾಕ್ ಶಾಶ್ವತವಾಗಿ ಸೈಲೆಂಟ್ ಆಗ್ತಿತ್ತು.
ಭಾರತದ ಸೈನಿಕರ ಮಹಾನ್ ಅಸ್ತ್ರವಾಗಿರೋ ಬ್ರಹ್ಮೋಸ್ ಭಾರತದ ಬತ್ತಳಿಕೆ ಸೇರಿಕೊಂಡಿದ್ದೇಗೆ ಅನ್ನೋದನ್ನ ಹೇಳ್ತೀವಿ ನೋಡಿ. ಭಾರತದ ಡಿಆರ್ಡಿಒ ಮತ್ತು ರಷ್ಯಾದ ಎನ್ಪಿಒ ಮಷೀನೋ ಸ್ಟ್ರೋಯೇನಿಯಾ ಜಂಟಿ ಅಭಿವೃದ್ಧಿಯಿಂದ ಬ್ರಹ್ಮೋಸ್ ತಯಾರಾಗಿದೆ. ಭಾರತದ ಬ್ರಹ್ಮಪುತ್ರ, ರಷ್ಯಾದ ಮೋಸ್ಕ್ವಾ ನದಿಗಳ ಹೆಸರುಗಳನ್ನು ಸೇರಿಸಿ ಇದಕ್ಕೆ ಬ್ರಹ್ಮೋಸ್ ಅಂತ ಇಡಲಾಗಿದೆ. ಇನ್ನು ಬ್ರಹ್ಮೋಸ್ ಭಾರತದ ಅತ್ಯಾಧುನಿಕ ಕ್ಷಿಪಣಿ ತಂತ್ರಜ್ಞಾನದ ಪ್ರತೀಕವಾಗಿದೆ. ಮೊದಲ ಪರೀಕ್ಷೆ ನಡೆದ ಆರು ವರ್ಷಗಳ ನಂತರ ಸೇನೆಗೆ ಸೇರ್ಪಡೆಯಾಗಿದೆ. ಬ್ರಹ್ಮೋಸ್ ಮಿಸೈಲ್ಗೆ ಜಗತ್ತಿನಾದ್ಯಂತ ಬೇಡಿಕೆ ಇದೆ. ಎದುರಾಳಿ ಕ್ಷಿಪಣಿಗಳ ಪ್ರತಿರೋಧ ತಂತ್ರವನ್ನು ಕೂಡ ಹೊಂದಿದ್ದು, ಜಸ್ಟ್ ಎರಡು ಸೆಕೆಂಡ್ನಲ್ಲಿ ಎಂಟು ಮಿಸೈಲ್ ಹಾರಿಸುವ ತಾಕತ್ತು ಈ ಬ್ರಹ್ಮೋಸ್ ಕ್ಷಿಪಣಿಗಿದೆ. ಬ್ರಹ್ಮೋಸ್ ಕ್ಷಿಪಣಿಯನ್ನು ಒಮ್ಮೆ ಉಡಾಯಿಸಿದರೆ ಮುಗೀತು. ಮಿಸೈಲ್ ಮೊದಲೇ ಪ್ರೋಗ್ರಾಂ ಮಾಡಲಾದ ಹಾರಾಟದ ಮಾರ್ಗಗಳು ಮತ್ತು ಸುಧಾರಿತ ಸ್ಪೀಕರ್ಗಳನ್ನು ಬಳಸಿಕೊಂಡು ಗುರಿಯತ್ತ ಸಾಗುತ್ತೆ. ಉಡಾವಣಾ ವೇದಿಕೆಯ ದೂರ ಸರಿಯಲು ಅಥವಾ ಇತರ ಗುರಿಗಳನ್ನು ತೊಡಗಿಸಿಕೊಳ್ಳಲು ಅನುವು ಮಾಡಿಕೊಡುತ್ತೆ. ಆದರೆ ಹೆಚ್ಚಿನ ವೇಗ ಶತ್ರುಗಳ ವಾಯು ರಕ್ಷಣಾ ವ್ಯವಸ್ಥೆಗಳಿಗೆ ಪ್ರತಿಕ್ರಿಯಿಸಲು ಬೇಕಾದ ಸಮಯವನ್ನ ಕಡಿಮೆ ಮಾಡುತ್ತೆ. ಬ್ರಹ್ಮೋಸ್ ಟಾರ್ಗೆಟ್ನತ್ತ ನುಗ್ಗಿದ್ರೆ ತಡೆಯೋದಂತೂ ಸಿಕ್ಕಾಪಟ್ಟೆ ಕಷ್ಟ. ಯಾಕಂದ್ರೆ ಎರಡು ಹಂತದ ಪ್ರೊಪಲ್ಷನ್ ಆರಂಭಿಕ ವೇಗವರ್ಧನೆಗಾಗಿ ಘನ ಪ್ರೊಪೆಲ್ಲಂಟ್ ಬೂಸ್ಟರ್ ಇಂಜಿನ್ ಹೊಂದಿದೆ. ಸೂಪರ್ಸಾನಿಕ್ ಹಾರಾಟವನ್ನು ನಿರ್ವಹಿಸಲು ದ್ರವ ಇಂಧನದ ರಾಮ್ ಜೆಟ್ ಇಂಜಿನ್ ಬಳಸಲಾಗುತ್ತೆ. ಬ್ರಹ್ಮೋಸ್ ಭಾರತಕ್ಕೆ ವಿರೋಧಿಗಳ ವಿರುದ್ಧ ವಿಶ್ವಾಸದ ಶಕ್ತಿ ನೀಡುತ್ತೆ. ಅದರ ವೇಗ, ನಿಖರತೆ ಮತ್ತು ಬಹುವೇದಿಕೆ ಉಡಾವಣಾ ಸಾಮರ್ಥ್ಯ ಹೆಚ್ಚಿನ ಗುರಿಗಳನ್ನು ಅಪಾಯದಲ್ಲಿರಿಸುತ್ತೆ. ಶತ್ರುಗಳು ಬ್ರಹ್ಮೋಸ್ ಕ್ಷಿಪಣಿಯ ಗಂಭೀರ ಪರಿಣಾಮಗಳನ್ನು ಎದುರಿಸಬೇಕಾಗುತ್ತೆ. ಪ್ರಬಲವಾದ ಸಿಡಿತಲೆ ತಲುಪಿಸುವ ಇದರ ಸಾಮರ್ಥ್ಯದಿಂದ ಭಾರತದ ಬಲ ಹೆಚ್ಚಾಗುತ್ತೆ. ಸಾಂಪ್ರದಾಯಿಕ ಯುದ್ಧದಲ್ಲಿ ಭಾರತಕ್ಕೆ ಮಹತ್ವದ ಮೇಲುಗೈ ನೀಡುತ್ತೆ. ಶತ್ರು ಮೂಲಸೌಕರ್ಯ, ಕಮಾಂಡ್ ಕೇಂದ್ರಗಳು ಅಥವಾ ನೌಕಾ ಆಸ್ತಿಗಳ ವಿರುದ್ಧ ನಿರ್ದಿಷ್ಟ ದಾಳಿಗೆ ಬ್ರಹ್ಮೋಸ್ ಬೆಸ್ಟ್ ತಂತ್ರಜ್ಞಾನ ಮತ್ತು ರಕ್ಷಣಾ ಉತ್ಪಾದನಾ ಸಾಮರ್ಥ್ಯಗಳನ್ನು ಹೆಚ್ಚಿಸಲು ಶಕ್ತಿಯಾಗಿದೆ. ರಕ್ಷಣಾ ಕ್ಷೇತ್ರದಲ್ಲಿ ಆತ್ಮನಿರ್ಭರತೆಯ ತಾಕತ್ತು ಪ್ರದರ್ಶನವನ್ನ ನೀಡಲಿದೆ. ಭಾರತವೀಗ ಬ್ರಹ್ಮೋಸ್ ಕ್ಷಿಪಣಿಗಳನ್ನು ರಫ್ತು ಮಾಡುತ್ತಿದೆ. ಇದರ ಮೊದಲ ಅಂತಾರಾಷ್ಟ್ರೀಯ ಗ್ರಾಹಕ ಫಿಲಿಪೈನ್ಸ್ ಆಗಿದೆ. ಇದು ರಕ್ಷಣಾ ರಫ್ತುದಾರನಾಗಿ ಭಾರತದ ಸಾಮರ್ಥ್ಯವನ್ನ ಪ್ರತಿಬಿಂಬಿಸಲಿದೆ.
ಬ್ರಹ್ಮೋಸ್ ನಿರ್ದಿಷ್ಟ ಗುರಿಗೆ ಹೆಸರುವಾಸಿ. ಇಂತಿಷ್ಟು ವೇಗ, ಇಂತಹ ಟಾರ್ಗೆಟ್ ಅಂತ ಫಿಕ್ಸ್ ಮಾಡಿ ಹಾರಿಸಿದ್ರೆ ಕರಾರುವಕ್ಕಾಗಿ ಹೊಡೆಯುತ್ತೆ. ಇದರ ತಡೆಗೆ ಶತ್ರುಗಳು ಅದೆಂತ ರಾಡಾರ್ಗಳನ್ನು ಹಾಕಿದ್ರೂ ನುಗ್ಗಿ ಹೊಡೆಯುತ್ತೆ. ಬ್ರಹ್ಮೋಸ್ ಕ್ಷಿಪಣಿಯನ್ನ ಆರಂಭದಲ್ಲಿ ಇನ್ನೂರ ತೊಂಬತ್ತು ಕಿಲೋಮೀಟರ್ ವ್ಯಾಪ್ತಿಯೊಂದಿಗೆ ಅಭಿವೃದ್ಧಿಪಡಿಸಲಾಗಿತ್ತು. ಆದ್ರೀಗ ಹೊಸ ಆವೃತ್ತಿಗಳು ನಾನೂರ ಐವತ್ತರಿಂದ ಆರುನೂರು ಕಿಲೋಮೀಟರ್ ಮತ್ತು ಅದಕ್ಕಿಂತ ಹೆಚ್ಚಿನ ವ್ಯಾಪ್ತಿಯನ್ನ ಹೊಂದಿವೆ. ಈ ಕ್ಷಿಪಣಿಗಳು ಹೆಚ್ಚಿನ ವ್ಯಾಪ್ತಿ ಗುರಿಗಳನ್ನು ಹೊಂದಿರುವುದರಿಂದ ಯಾವುದೇ ಹವಾಮಾನ ಪರಿಸ್ಥಿತಿಯಲ್ಲೂ ಹಗಲು ಅಥವಾ ರಾತ್ರಿಯಲ್ಲೂ ಅಂತಲೂ ನೋಡದೆ ಶತ್ರು ಸಂಹಾರ ಮಾಡುತ್ತೆ. ಇದೇ ಬ್ರಹ್ಮೋಸ್ ಕಂಡ್ರೆ ವೈರಿ ರಾಷ್ಟ್ರಗಳಿಗೆ ಭಯ ಶುರುವಾಗುತ್ತೆ. ಬ್ರಹ್ಮೋಸ್ ಹೆಸರು ಕೇಳಿದ್ರೆ ಪಾಪಿ ಪಾಕಿಸ್ತಾನಕ್ಕೆ ಬೆವರು ಹರಿಯುತ್ತೆ. ಒಂದೇ ಒಂದು ಬಾರಿ ನುಗ್ಗಿ ಪಾಕ್ನಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಸಿದೆ. ಪಾಪಿಗಳ ನಿದ್ದೆಗೆಡಿಸಿದ್ದು ಏನಂದ್ರೆ, ಭಾರತ ಬ್ರಹ್ಮೋಸ್ ಕ್ಷಿಪಣಿಯ ಉತ್ಪಾದನಾ ಘಟಕ ನಿರ್ಮಿಸಿದೆ, ಅದರ ಉದ್ಘಾಟನೆಯನ್ನು ಮಾಡಿದೆ. ಅದು ಎಲ್ಲಿ? ಬ್ರಹ್ಮೋಸ್ ಉತ್ಪಾದನಾ ಘಟಕದ ಹಿಂದಿರೋ ಲೆಕ್ಕಾಚಾರಗಳೇನು ತೋರಿಸ್ತೀವಿ ನೋಡಿ. ಬ್ರಹ್ಮೋಸ್ ಕ್ಷಿಪಣಿಯ ಉದ್ಘಾಟನಾ ಘಟಕ ಉದ್ಘಾಟನೆ ವರ್ಚುವಲ್ ಆಗಿ ಉದ್ಘಾಟಿಸಿದ ಸಚಿವ ರಾಜನಾಥ್ ಸಿಂಗ್. ಉತ್ತರ ಪ್ರದೇಶದ ರಾಜಧಾನಿ ಲಕ್ನೋ ರಕ್ಷಣಾ ಕ್ಷೇತ್ರದಲ್ಲಿ ಐತಿಹಾಸಿಕ ಕ್ಷಣಕ್ಕೆ ಸಾಕ್ಷಿಯಾಗಿದೆ. ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರ ಕನಸಿನ ಯೋಜನೆಯಾದ ರಕ್ಷಣಾ ಕೈಗಾರಿಕಾ ಕಾರಿಡಾರ್ನ ಲಕ್ನೋ ನೋಡ್ನಲ್ಲಿ ಬ್ರಹ್ಮೋಸ್ ಘಟಕ ತಲೆ ಎತ್ತಿದೆ. ವಿಶ್ವದ ಅತ್ಯಂತ ವಿನಾಶಕಾರಿ ಸೂಪರ್ಸಾನಿಕ್ ಕ್ರೂಸ್ ಕ್ಷಿಪಣಿ ಬ್ರಹ್ಮೋಸ್ ಉತ್ಪಾದನಾ ಘಟಕ ಚಾಲನೆಗೊಂಡಿದೆ. ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ದೆಹಲಿಯಿಂದ ವರ್ಚುವಲ್ ಆಗಿ ಬ್ರಹ್ಮೋಸ್ ಉತ್ಪಾದನಾ ಘಟಕ ಉದ್ಘಾಟನೆ ಮಾಡಿದ್ರು.
उस विचार की तरफ बढ़ाया गया हमारा एक और ठोस कदम है। इन सारी चीजों ने मिलाकर उत्तर प्रदेश में डेवलपमेंट का एक इकोसिस्टम तैयार किया है। इसी कारण हम उत्तर प्रदेश में डिफेंस कॉरिडोर का भी निर्माण कर पाए। हमने लखनऊ में डिफेंस एक्सपो का भी आयोजन किया। हमने डीआरडीओ के testing centre D T T C की भी स्थापना की और आज जिस ब्रह्मोस फैसिलिटी का उद्घाटन यहां हो रहा है, इस फैसिलिटी की शुरुआत से ही लगभग पाँच सौ, पाँच सौ डायरेक्ट और एक हज़ार इनडायरेक्ट रोजगार सृजित होंगे।
ಸೂಪರ್ಸಾನಿಕ್ ಕ್ರೂಸ್ ಕ್ಷಿಪಣಿ ಬ್ರಹ್ಮೋಸ್ ವಿಶ್ವದ ಅತ್ಯಂತ ವೇಗದ ಮತ್ತು ವಿನಾಶಕಾರಿ ಕ್ಷಿಪಣಿಗಳಲ್ಲಿ ಒಂದಾಗಿದೆ ಅನ್ನೋದೇ ವಿಶೇಷವಾಗಿದೆ. ಹಾಗಾಗಿ ಕ್ಷಿಪಣಿ ಉತ್ಪಾದನಾ ಘಟಕವು ಉತ್ತರ ಪ್ರದೇಶದ ರಕ್ಷಣಾ ವಲಯಕ್ಕೆ ಮಾತ್ರವಲ್ಲದೆ ಇಡೀ ಭಾರತದ ರಕ್ಷಣಾ ವಲಯಕ್ಕೆ ಬಲ ತುಂಬಲಿದೆ.
ರಕ್ಷಣಾ ವಲಯದ ಸಾಮರ್ಥ್ಯ ಹೆಚ್ಚಿಸಲು ಬ್ರಹ್ಮೋಸ್ ಘಟಕ ನಿರ್ಮಿಸಲಾಗಿದೆ. ಈ ಘಟಕದಿಂದ ವರ್ಷಕ್ಕೆ ಎಂಬತ್ತರಿಂದ ನೂರು ಕ್ಷಿಪಣಿಗಳನ್ನು ಉತ್ಪಾದಿಸುವ ಗುರಿ ಹೊಂದಿದೆ.
कि भारत आज जिस दिशा में आगे बढ़ा है, रक्षा उत्पादन के क्षेत्र में सर्वांगीण विकास के जिन लक्ष्यों को प्राप्त करने की दिशा में आज भारत आगे बढ़ा है, डिफेंस एक्सपो के साथ ही देश के अलग अलग भागों में, दुनिया के अलग अलग क्षेत्रों से भी जो हमारे पास अब तक सत्तावन एम ओ यू हमारे साथ यहां पर हो चुके हैं, जिनके माध्यम से लगभग तीस हजार करोड़ रुपए के निवेश उत्तर प्रदेश के अंदर डिफेंस सेक्टर के ही होने जा रहे हैं।
ಎರಡ್ ಸಾವಿರದ ಹದಿನೆಂಟರ ಜಾಗತಿಕ ಹೂಡಿಕೆದಾರರ ಶೃಂಗಸಭೆಯಲ್ಲಿ ಪ್ರಧಾನಿ ಮೋದಿ ಘೋಷಿಸಿದ ರಕ್ಷಣಾ ಕೈಗಾರಿಕಾ ಕಾರಿಡಾರ್ ಉಪಕ್ರಮದ ಭಾಗವಾಗಿ ಉತ್ಪಾದನಾ ಘಟಕ ಘೋಷಿಸಿದ್ರು. ಇದಕ್ಕೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಅಡಿಪಾಯ ಹಾಕಲಾಗಿತ್ತು. ಇದು ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ ಡಿಆರ್ಡಿಒ ಮತ್ತು ರಷ್ಯಾದ ಸರ್ಕಾರಿ ಸಂಸ್ಥೆ ಎನ್ಪಿಒ ನಡುವಿನ ಜಂಟಿ ಉದ್ಯಮವಾಗಿದೆ. ಇದರಲ್ಲಿ ಭಾರತದ ಪಾಲು ಶೇಕಡ ಐವತ್ತು ಪಾಯಿಂಟ್ ಐದು ಮತ್ತು ರಷ್ಯಾದ ಪಾಲು ಶೇಕಡ ನಲವತ್ತೊಂಬತ್ತು ಪಾಯಿಂಟ್ ಐದರಷ್ಟಿದೆ ಅಂತ ಹೇಳಲಾಗಿದೆ. ಬ್ರಹ್ಮೋಸ್ ಕ್ಷಿಪಣಿಯ ಘಟಕವನ್ನು ಸುಮಾರು ಮುನ್ನೂರು ಕೋಟಿ ವೆಚ್ಚದಲ್ಲಿ ನಿರ್ಮಿಸಲಾಗಿದೆ. ಇದಕ್ಕಾಗಿ ಯೋಗಿ ಆದಿತ್ಯನಾಥ್ ಸರ್ಕಾರ ಲಕ್ನೋದಲ್ಲಿ ಎಂಬತ್ತು ಹೆಕ್ಟೇರ್ ಭೂಮಿಯನ್ನು ಉಚಿತವಾಗಿ ನೀಡಿದೆ. ಸುಮಾರು ಮೂರು ವರ್ಷಗಳ ಬಳಿಕ ಘಟಕ ನಿರ್ಮಾಣ ಪೂರ್ಣಗೊಂಡಿದೆ. ಉತ್ತರ ಪ್ರದೇಶದ ಮೊದಲ ಹೈಟೆಕ್ ರಕ್ಷಣಾ ಉತ್ಪಾದನಾ ಕೇಂದ್ರ ಇದಾಗಲಿದೆ. ಭಾರತದ ಬ್ರಹ್ಮಾಸ್ತ್ರದ ಕೇಂದ್ರವಾಗಿರಲಿದೆ. ಅಲ್ಲದೆ ಭಾರತದ ರಕ್ಷಣಾ ಸ್ವಾವಲಂಬನೆಯನ್ನ ಬಲಪಡಿಸಿದೆ. ದಾಳಿಗೆ ಪಾಕ್ ವಿಲವಿಲ ಅಂತ ಒದ್ದಾಡಿದೆ. ಅಮೆರಿಕದ ಕೈಕಾಲು ಹಿಡಿದು ಕದನ ವಿರಾಮವನ್ನ ಪಡೆದುಕೊಂಡಿದೆ. ಹಾಗಂತ ಭಾರತವೇನು ಸುಮ್ಮನಿದ್ದು ಬಿಡಲ್ಲ. ಪ್ರತಿ ಕ್ಷಣವೂ ಯುದ್ಧಕ್ಕೆ ಸನ್ನದ್ಧವಾಗಿರುತ್ತೆ. ಇಷ್ಟಕ್ಕೆ ಪಾಕ್ ಇದೆಲ್ಲ ಬೇಕಿತ್ತ ಅಂತಿದೆ. ಮತ್ತೆ ಏನಾದರೂ ಬಾಲ ಬಿಚ್ಚಿದ್ರೆ ಬ್ರಹ್ಮೋಸ್ ನಮ್ಮನ್ನ ಉಳಿಸಲ್ಲ ಅಂತ ಚೆನ್ನಾಗಿ ಗೊತ್ತು. ಇದು ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.